ಹಲೋ ಎವ್ರಿವನ್, 27ನೇ ಪ್ರಶ್ನೆಯನ್ನ ನೋಡೋಣ. ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕ ಮತ್ತು ಕಾಂತಕ್ಷೇತ್ರವನ್ನು ಬಳಸುವ ಕೆಲವು ಸಾಧನಗಳನ್ನು ಹೆಸರಿಸಿ. ನಾವು ಯಾವುದೆಲ್ಲ ಉಪಕರಣಗಳಲ್ಲಿ ವಿದ್ಯುತ್ ಪ್ರವಾಹ ಆಗ್ತಾ ಇರುವಂತಹ ವಾಹಕ ಮತ್ತೆ ಕಾಂತಕ್ಷೇತ್ರ ಎರಡನ್ನೂ ಬಳಸ್ತೀವಿ ಅನ್ನೋದಕ್ಕೆ ಉದಾಹರಣೆ ಅಂತ ಅಂದ್ರೆ ಒಂದು ವಿದ್ಯುತ್ ಮೋಟಾರ್, ಜನರೇಟರ್ಗಳಲ್ಲಿ, ಹಾಗೆ ಸ್ಪೀಕರ್ಗಳು ಅಂದ್ರೆ ಧ್ವನಿವರ್ಧಕ, ಹಾಗೆ ಮೈಕ್ರೋಫೋನ್ಗಳಲ್ಲಿ. ಇವೆಲ್ಲದರಲ್ಲೂ ವಿದ್ಯುತ್ ಪ್ರವಾಹ ಆಗ್ತಾ ಇರುವಂತಹ ಒಂದು ವಾಹಕ ಮತ್ತೆ ಕಾಂತಕ್ಷೇತ್ರ ಇದೆರಡರ ಬಳಕೆ ಆಗಿ ಅಲ್ಲಿ ನಮ್ಗೆ ಉಪಕರಣ ರನ್ ಆಗೋದನ್ನ ನಾವು ನೋಡಬಹುದು. ಸೊ ಇವೆಲ್ಲದೂ ಅದಕ್ಕೆ ಉದಾಹರಣೆಗಳಾಗಿದೆ.